ಪಾಲ್ಗೊಳ್ಳಬೇಕು ಮತ್ತು ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿ ಎಸ್ ಟಿ ಘಟಕದ ಒಂದು ಏನು ಆ ಘಟಕವನ್ನು ಬಹಳ ಕ್ರಿಯಾಶೀಲವಾಗಿ ಪರಿಣಾಮಕಾರಿಯಾಗಿ ನೀವು ಸಂಘಟನೆ ಮಾಡಬೇಕು ಮತ್ತು ಬೇರೆ ಬೇರೆ ಪಕ್ಷಗಳಿಗೆ ಚದುರಿ ಹೋಗಿರುವಂಥ ನಮ್ಮ ಪರಿಶಿಷ್ಟ ಪಂಗಡದ ಪ್ರಭಾವಿ ಮುಖಂಡರನ್ನು ಗುರುತಿಸಿ ಅವರನ್ನು ಪಕ್ಷಕ್ಕೆ ಮತ್ತೆ ಸೇರಿಸಿಕೊಳ್ಳುವಂಥ ಒಂದು ಪ್ರಯತ್ನ ಮಾಡಬೇಕು. ಅದರ ಜೊತೆಗೆ ಬಹಳ ನಿಗಾ ವಹಿಸಬೇಕಾದಂಥದ್ದು, ಜವಾಬ್ದಾರಿಯಿಂದ ಮಾಡಬೇಕಾಗಿಂಥದ್ದು, ಯಾರು ಪಕ್ಷದ ವಿರೋಧಿಯಲ್ಲಿ ತೊಡಗಿದ್ದಾರೆ, ಪಕ್ಷವನ್ನು ವಿರೋಧಿಸ್ತಾ ಇದ್ದಾರೆ, ಅವರನ್ನ ಯಾವುದೇ ಕಾರಣದಲ್ಲಿ ಪಕ್ಷದಿಂದ ಪಕ್ಷದ ಒಳಗೆ ನುಸುಳದಂತೆ ತಾವೆಲ್ಲ ನೋಡ್ಕೊಳ್ಬೇಕೆನ್ನುವಂಥ ಎಚ್ಚರಿಕೆಯ ಮಾತನ್ನು ಕೂಡ ನಾನು ತಮ್ಮ ಮುಂದೆ ಹೇಳ ಬಯಸ್ತೇನೆ. ಪಕ್ಷಕ್ಕೆ ವಿರೋಧ ಮಾಡ್ತಾರೆ ಮತ್ತು ಪಕ್ಷದ ವೇದಿಕೆಗಳಲ್ಲಿ ಮುಂಚೂಣಿಯಲ್ಲಿ ನಿಂತುಕೊಂಡು ತಾವೇ ಮುಖಂಡರು ಅಂತೇಳಿ ಬಿಂಬಿಸ್ಕೊಳ್ತಾರೆ. ಅಂಥವರಿಂದ ತಾವು ನಾವು ಅಧ್ಯಕ್ಷರು ಮತ್ತು ಎಲ್ಲರೂ ಕೂಡ ಹೆಚ್ಚಿನ ಮುತುವರ್ಜಿ ವಹಿಸಿ ಹುಷಾರಾಗಿರ್ಬೇಕು ಅಂತೇಳಿ ತಮಗೆ ಶುಭವಾಗಲಿ. ಪಾಲ್ಗೊಳ್ಳಬೇಕು ಮತ್ತು ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿ ಎಸ್ ಟಿ ಘಟಕದ ಒಂದು ಏನು ಆ ಘಟಕವನ್ನು ಬಹಳ ಕ್ರಿಯಾಶೀಲವಾಗಿ ಪರಿಣಾಮಕಾರಿಯಾಗಿ ನೀವು ಸಂಘಟನೆ ಮಾಡಬೇಕು ಮತ್ತು ಬೇರೆ ಬೇರೆ ಪಕ್ಷಗಳಿಗೆ ಚದುರಿ ಹೋಗಿರುವಂಥ ನಮ್ಮ ಪರಿಶಿಷ್ಟ ಪಂಗಡದ ಪ್ರಭಾವಿ ಮುಖಂಡರನ್ನು ಗುರುತಿಸಿ ಅವರನ್ನು ಪಕ್ಷಕ್ಕೆ ಮತ್ತೆ ಸೇರಿಸಿಕೊಳ್ಳುವಂಥ ಒಂದು ಪ್ರಯತ್ನ ಮಾಡಬೇಕು. ಅದರ ಜೊತೆಗೆ ಬಹಳ ನಿಗಾ ವಹಿಸಬೇಕಾದಂಥದ್ದು, ಜವಾಬ್ದಾರಿಯಿಂದ ಮಾಡಬೇಕಾಗಿಂಥದ್ದು, ಯಾರು ಪಕ್ಷದ ವಿರೋಧಿಯಲ್ಲಿ ತೊಡಗಿದ್ದಾರೆ, ಪಕ್ಷವನ್ನು ವಿರೋಧಿಸ್ತಾ ಇದ್ದಾರೆ, ಅವರನ್ನ ಯಾವುದೇ ಕಾರಣದಲ್ಲಿ ಪಕ್ಷದಿಂದ ಪಕ್ಷದ ಒಳಗೆ ನುಸುಳದಂತೆ ತಾವೆಲ್ಲ ನೋಡ್ಕೊಳ್ಬೇಕೆನ್ನುವಂಥ ಎಚ್ಚರಿಕೆಯ ಮಾತನ್ನು ಕೂಡ ನಾನು ತಮ್ಮ ಮುಂದೆ ಹೇಳ ಬಯಸ್ತೇನೆ. ಪಕ್ಷಕ್ಕೆ ವಿರೋಧ ಮಾಡ್ತಾರೆ ಮತ್ತು ಪಕ್ಷದ ವೇದಿಕೆಗಳಲ್ಲಿ ಮುಂಚೂಣಿಯಲ್ಲಿ ನಿಂತುಕೊಂಡು ತಾವೇ ಮುಖಂಡರು ಅಂತೇಳಿ ಬಿಂಬಿಸ್ಕೊಳ್ತಾರೆ. ಅಂಥವರಿಂದ ತಾವು ನಾವು ಅಧ್ಯಕ್ಷರು ಮತ್ತು ಎಲ್ಲರೂ ಕೂಡ ಹೆಚ್ಚಿನ ಮುತುವರ್ಜಿ ವಹಿಸಿ ಹುಷಾರಾಗಿರ್ಬೇಕು ಅಂತೇಳಿ ತಮಗೆ ಶುಭವಾಗಲಿ.